ಹಾಯ್, ಇದು ನನ್ನ ಲ್ಯಾಬ್ ಮಂಟೆಕೋ. ಇದು ನನ್ನ ಲ್ಯಾಬ್ನ ಉನ್ನತ ಮಟ್ಟದ ನಾಣ್ಯ ಮತ್ತು ವಿದೇಶಿ ವಸ್ತು ಪತ್ತೆಗಾರ. ಇದು ಲಘು ಮತ್ತು ಬಹುಮುಖವಾಗಿದೆ. ಇದು ಸಂಪೂರ್ಣ ವಿಸ್ತಾರವಾದ ಹೈಜಿನ್ ಅನ್ನು ಹೊಂದಿದೆ ಮತ್ತು ಮೂರು ಕೇಲ್ ಆಯ್ಕೆಗಳು ಇವೆ. M8 ಮಚ್ಚ ಬಾಕ್ಸ್ನಲ್ಲಿ M15 ಅನ್ನು ಒಳಗೊಂಡಿದೆ. ಇದು 0ರಿಂದ 99ರ ಗುರಿಯ ಐಡ್ ಅಂಕಣ ಮತ್ತು ಇಂದಿನ ವಿಭಜನೆ ಕಾರ್ಯವನ್ನು ಹೊಂದಿದೆ. 3 ವರ್ಷಗಳ ದುರಸ್ತಿ. ನೀರಿನ ಆಳವು 5 ಮೀಟರ್ ತಲುಪಬಹುದು. ಪತ್ತೆಗಾಗಿ ಮಂಟಿಕೋರ್ ಅನ್ನು ಸೆಟಪ್ ಮಾಡಬೇಕು. ಮೊದಲು ಪತ್ತೆಗಾರನನ್ನು ಓಪನ್ ಮಾಡಿ, ನಂತರ ಸೆಟಪ್ ಬಟನ್ ಅನ್ನು ಒತ್ತಿ. ನಮ್ಮ ಬಳಿ ಧ್ವನಿ ಶೋಧ ಮೋಡ್ ಸಂಪೂರ್ಣ ಭೂಮಿಯ ಸಾಮಾನ್ಯವಾಗಿದೆ. ಇದು ಬಹುತೇಕ ಪರಿಸ್ಥಿತಿಗಳಲ್ಲಿ ಉತ್ತಮ ಮೋಡ್. ಆದರೆ ನಮ್ಮ ಬಳಿ ವೃತ್ತ ಭೂಮಿಯ ವೇಗವಂತಿದೆ, ವೃತ್ತ ಭೂಮಿಯ ಸಂಚಾಲಕ, ವೃತ್ತ ಭೂಮಿಯ ಉನ್ನತ ಸಂಚಾಲಕ ಮತ್ತು ಸಂಪೂರ್ಣ ಭೂಮಿಯ ಕಸ ನಿರಾಕರಣ ಮೋಡ್ ಇದೆ. ಬೀಚ್ ಸಾಮಾನ್ಯವು ಬಹುತೇಕ ಬೀಚ್ ಪತ್ತೆಗಾಗಿ ಉತ್ತಮ ಮೋಡ್. ಆದರೆ ನಮ್ಮ ಬಳಿ ಬೀಚ್ ಟನಲ್, ಬೀಚ್ ಆಳ, ಬೀಚ್ ತೋಳ ಮತ್ತು ಸಮುದ್ರ ನೀರಿನ ಮೋಡ್ ಇದೆ. ಇಲ್ಲಿಯೂ ಒಂದು ಹೆಚ್ಚುವರಿ ಸಮೀಪದ ಸಾಮಾನ್ಯ ಮೋಡ್ ಇದೆ. ಇದು ಸಣ್ಣ ಚಿನ್ನದ ತುಂಡುಗಳನ್ನು ಹುಡುಕಲು ಉತ್ತಮ ಚಿನ್ನದ ಪತ್ತೆ ಮೋಡ್. ನೀವು ಈ ನಿರ್ದಿಷ್ಟ ಮೋಡ್ಗಳ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಯಲು ಕೈಪಿಡಿಯನ್ನು ಪರಿಶೀಲಿಸಬಹುದು. ನೀವು ಒಂದು ಮೋಡ್ ಆಯ್ಕೆ ಮಾಡಿದ ನಂತರ ಶಬ್ದ ನಿವಾರಣಾ ಸೆಟಪ್ಗೆ ಹೋಗಿ. ನಂತರ ಬಲಭಾಗದ ಸಾಫ್ಟ್ವೇರ್ ಅನ್ನು ಒತ್ತಿ. ಸ್ವಯಂಚಾಲಿತ ಶಬ್ದ ನಿವಾರಣೆ. ಮ್ಯಾಂಟೆಕೋಗೆ ಒಂದು ಹೆಚ್ಚುವರಿ ಕಾರ್ಯವಿದೆ, ಅದು ನಿರಂತರ ಶಬ್ದ ನಿವಾರಣಾ ಕಾರ್ಯ. ನೀವು ಸಾಫ್ಟ್ವೇರ್ ಬಟನ್ ಅನ್ನು ಒತ್ತಿದರೆ ಪತ್ತೆಗಾರ ಶಬ್ದ ನಿವಾರಣೆಯನ್ನು ನಿರಂತರವಾಗಿ ನಡೆಸುತ್ತದೆ, ಅತ್ಯಂತ ಶಾಂತ ಚಾನೆಲ್ ಅನ್ನು ಕಂಡುಹಿಡಿಯುವವರೆಗೆ. ಪರದೆ ಸಂಖ್ಯೆಗಳು ಸ್ಥಿರವಾಗುವಾಗ ಮತ್ತು ಚಲಿಸುವುದನ್ನು ನಿಲ್ಲಿಸುವಾಗ ತಗ್ಗಿಸುವ ಬಟನ್ ಅನ್ನು ಒತ್ತಿ. ಪತ್ತೆಗಾರನಿಗೆ ನೆಲದ ಸಮತೋಲನವನ್ನು ಮಾಡಲು ನೆಲದ ಸಮತೋಲನ ಸೆಟಪ್ಗೆ ಹೋಗಿ. ನಂತರ ಬಲಭಾಗದ ಸಾಫ್ಟ್ವೇರ್ ಅನ್ನು ಒತ್ತಿ. ಪರದೆ ಸಂಖ್ಯೆಗಳು ಸ್ಥಿರವಾಗುವಾಗ ಸಾಫ್ಟ್ವೇರ್ ಅನ್ನು ಬಿಡುಗಡೆ ಮಾಡಿ. ಸ್ವಯಂ ಅನುಸರಣೆ ಮೋಡ್ ಅನ್ನು ತೆರೆಯಲು ಅಥವಾ ಮುಚ್ಚಲು ದಯವಿಟ್ಟು ಸಾಫ್ಟ್ವೇರ್ ಅನ್ನು ಒತ್ತಿ. ಹಂತವನ್ನು ನೀವು ಈಗ ಮುಗಿಸಿದ್ದೀರಿ. ಪತ್ತೆ ಮಾಡಲು ಪ್ರಾರಂಭಿಸಲು ಕೀ ಒತ್ತಬಹುದು. ಮೆಂಟಲ್ಗೆ ನಗದು ಎರಡು ಗುರುತಿಸುವ ಸೆಟಪ್ ಇದೆ. ಇದರಲ್ಲಿ 99 ಗುರಿ ಐಡ್ಗಳಿವೆ. ಎಡಭಾಗದ 0ದಿಂದ ಬಲಭಾಗದ 99ರವರೆಗೆ. ಕೇಂದ್ರ ರೇಖೆ ಸಾಮಾನ್ಯವಾಗಿದೆ. ಈ ಕೇಂದ್ರ ರೇಖೆಯ ಕೆಳಗೆ ಮತ್ತು ಮೇಲ್ಭಾಗದಲ್ಲಿ ಇರುವ ಗುರಿಗಳು ವಾಸ್ತವಿಕ ಕಬ್ಬಿಣ ಅಥವಾ ಕಬ್ಬಿಣದ ಗುರಿಗಳನ್ನು ಹೊಂದಿರುತ್ತವೆ.
ಎಡಭಾಗದ ಸಾಫ್ಟ್ವೇರ್ ಸಂಪೂರ್ಣ ಲೋಹದ ಮೋಡ್ ಆಗಿದೆ. ನಾವು ಇದನ್ನು ಒತ್ತಿದರೆ ನೀವು ಈ ಬೂದು ಪ್ರದೇಶಗಳು ಬಿಳಿಯಾಗಿ ಬದಲಾಗುತ್ತವೆ ಎಂದು ಕಾಣುತ್ತೀರಿ. ಈಗ ಪತ್ತೆಗಾರವು ಟ್ಯಾಗ್ ಇತ್ಯಾದಿ ಗುರಿಗಳನ್ನು ಸ್ವೀಕರಿಸುತ್ತದೆ. ನೀವು ಇದನ್ನು ಇಲ್ಲಿ ವಾಸ್ತವವಾಗಿ ಕಾಣಬಹುದು. ನಾವು ಈ ಪ್ರದೇಶವನ್ನು ವಿಭಜಿಸಲು ಪುನಃ ಆರಂಭಿಸಿದರೆ ಇದು ಈಗ ಬೂದು ಬಣ್ಣಕ್ಕೆ ಬದಲಾಗುತ್ತದೆ. ಈ ಚಾರ್ಟ್ ಇಲ್ಲಿ ಇದ್ದಾಗ ಪತ್ತೆಗಾರ ಧ್ವನಿ ನೀಡುವುದಿಲ್ಲ. ನೀವು ಇನ್ನೂ ಪರದೆ ಮೇಲೆ ಕಬ್ಬಿಣದ ವಸ್ತುಗಳನ್ನು ಕಾಣುತ್ತೀರಿ, ಆದರೆ ಇದು ಪತ್ತೆ ಮಾಡುವುದಿಲ್ಲ ಅಥವಾ ನಿಮಗೆ ಗುರಿ ಐಡಿ ನೀಡುವುದಿಲ್ಲ. ಇತರ ವಸ್ತುಗಳು, ಉದಾಹರಣೆಗೆ ಉಂಗುರಗಳು ಮತ್ತು ನಾಣ್ಯಗಳು, ಇನ್ನೂ ಪತ್ತೆ ಮಾಡಬಹುದು. ನೀವು ಅವುಗಳನ್ನು ವಿದ್ಯುತ್ ಕೇಬಲ್ಗಳ ಮಧ್ಯದಲ್ಲಿ ಕಾಣಬಹುದು.